Rahul Gandhi ಸರಳ ವ್ಯಕ್ತಿತ್ವಕ್ಕೆ ಇದೊಂದು ಸ್ಪಷ್ಟ ನಿದರ್ಶನ ಅಂತ ಹೇಳ್ಬೋದು. ಇವತ್ತು ಎಲ್ಲರಿಗೂ ಕೂಡ ಒಂದು ಆಶ್ಚರ್ಯ, Rahul Gandhi ಅವರು ಏಕಾಏಕಿ ಒಂದು ಹೋಟೆಲ್ಗೆ, ಖಾಸಗಿ ಹೋಟೆಲ್ಗೆ ವಿಸಿಟ್ ಮಾಡಿದ್ರು. ಅಲ್ಲಿ ಒಂದು ಸರಳವಾಗಿ ಒಂದು ಸಾಮಾನ್ಯ ವ್ಯಕ್ತಿಯಂತೆ ಓಡಾಟವನ್ನು ನಡೆಸಿದ್ರು. ಆದ್ರೆ ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಅಲ್ಲಿ ಡೆಲಿವರಿ ಬಾಯ್ ಬೈಕನ್ನ ಏರಿ ಅಲ್ಲಿಂದ ಖಾಸಗಿ ಹೋಟೆಲಿಂದ ಮತ್ತೊಂದು ಖಾಸಗಿ ಹೋಟೆಲ್ಗೆ ಬಂದಂತದ್ದು. ಆ ಬೈಕಲ್ಲಿ Rahul Gandhi ಕರ್ಕೊಂಡ್ ಬಂದಂತಹ ಸವಾರ, ಅಂದ್ರೆ ಬೈಕ್ ಸವಾರ ನಮ್ಮ ಜೊತೆ ಅವರನ್ನೇ ಮಾತಾಡಿಸ್ತೀನಿ. ಬ್ರದರ್, ನಿಮ್ಗೇನಾದ್ರು ಅನ್ಸಿತ್ತ Rahul Gandhi ಅವರು ನಿಮ್ಮ ಬೈಕನ್ನ ಹತ್ಕೊಂಡ್ ಬರ್ತಾರೆ ಏನೋ ಅಂತ ಅನ್ಸಿತ್ತಾ?
ಇಲ್ಲ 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 ಇಲ್ಲ, ಏನು ಅನಿಸಿಲ್ಲ ಸರ್. ನನಗೆ ಒಂದು ಆಶ್ಚರ್ಯ ಆಯಿತು. ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ಬಂದಿದ್ರಲ್ಲ ಒಂದು ಇಂಡಿಯಾ ಪ್ರೈಮ್ ಮಿನಿಸ್ಟ್ರು ಅಂತ ನನಗೆ ಒಂದು ಖುಷಿ ಆಯಿತು ಸರ್.
ಅಂದ್ರೆ ಅವ್ರು ಪ್ರಧಾನಿ ಆಗ್ತಾರೆ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಅಂತ ವ್ಯಕ್ತಿ ನಿಮ್ ಜೊತೆ ಬಂದ್ರು ಅನ್ನೋದು ನಿಮ್ಮ ಒಂದು ಇದು ಆಸೆ.
ಆಸೆನೇ ಸರ್.
ಓಕೆ, ನಿಮ್ಗೆ ಏನ್ ಹೇಳಿದ್ರು ಹೋಟೆಲ್ ಮ್ಯಾನೇಜ್ಮೆಂಟ್ ಅವ್ರು ಕರ್ಕೊಂಬರೋದ್ ಬಗ್ಗೆ ಏನೋ ಹೇಳಿ, ಇಂಥವ್ರು ಬರ್ತಾರೆ ಅಂತ ಹೇಳಿದ್ರ?
ಇಲ್ಲ ಇಲ್ಲ ಇಲ್ಲ, ಬರ್ತಾರ ಏನೇನು ಗೊತ್ತಿಲ್ಲ ಸರ್. ನಾನು ಡೆಲಿವರಿ ಮಾಡಿಬಿಟ್ಟು ಬರುವಾಗ ಅವ್ರು ಬಂದು ಈ ಥರ ಡ್ರಾಪ್ ಕೊಡು ಅಂತ ಹೇಳಿದ್ರು. ಎಲ್ಲಿ ಸರ್ ಅಂದರೆ ಶಾಂಗ್ರಿಲಿ ಹೊಡೆದ್ರು. ನಾನು ಹಿಂದೆ ತಿರುಗಿ ನೋಡಿದ್ರೆ Rahul ಸರ್ ಅವರು. ಆಮೇಲೆ ನಾನು ಇಲ್ಲಿ ಕರ್ಕೊಂಡು ಬಂದುಬಿಟ್ಟೆ ಸರ್.
ಓಕೆ, ಮತ್ತೆ ಏನಾದ್ರು ನಿಮ್ ಜೊತೆ ಮಾತಾಡಿದ್ರ ಬರುವಂತ ಮೂಮೆಂಟ್ ಅಲ್ಲಿ ಏನಾದ್ರು ಹೇಳ?
ಇಲ್ಲ, ನಾನು ಮಾತಾಡಿದೆ ಸರ್ ಅವ್ರಿಗೆ, ಈ ಥರ ನಾವು ಕೆಲಸ ಮಾಡೋದು ಸರ್, ನಮ್ಗೆ ಏನಾದರೂ ಸಹಾಯ ಮಾಡಿ ಅಂತ ಹೇಳಿದೆ. ಅವ್ರು ಏನಿದ್ರು, ಈ ಥರ ನಾವು ರಾಜಸ್ಥಾನಲ್ಲಿ ಒಂದು ಇದು ಮಾಡಿದೀವಿ, ಅದು ಕರ್ನಾಟಕ ನಾನು ತಗೊಂಡು ಬಂದು ಮಾಡಿಸ್ತೀನಿ ಅಂತ ಹೇಳಿದ್ರು. ಆಯ್ತು ಸರ್, ಅಷ್ಟೇ ಮಾತಾಡಿದ್ವಿ.
ತುಂಬಾ ಕ್ಯಾಶುವಲ್ ಆಗಿ ಟಾಕ್ ಮಾತಾಡ್ಕೊಂಡು
ಕ್ಯಾಶುವಲ್ ಆಗಿ ಮಾತಾಡಿದ್ರು. ಹೆಗಲ ಮೇಲೆ ಕೈ ಹಾಕೊಂಡು ಬಂದ್ರು ಸರ್.
ಆ ಹೆಗಲ ಮೇಲೆ ಕೈ ಹಾಕಿದ ಸಂದರ್ಭದಲ್ಲಿ ಹೇಗೆ ಅನಿಸ್ತು ನಿಮ್ಗೆ Rahul Gandhi ಅವರು?
ನನಗೆ ಎಲ್ಲ ಖುಷಿ ಆಯ್ತು ಸರ್. ಬಂದ್ ಪಕ್ಕದಲ್ಲಿ ಕುತ್ಕೊಳ್ಳೋಕೆ 10 ಜನ ಬರ್ತಾರೆ, ಈ ವ್ಯಕ್ತಿ ಆ ಥರ ಇಲ್ಲ,
ಬಟ್ ಆ ಮೂಮೆಂಟ್ ಅಲ್ಲಿ ಹೇಗೆ ಅನಿಸ್ತು? ಸೆಕ್ಯೂರಿಟಿ ಫುಲ್, ಏನು ಸೆಕ್ಯೂರಿಟಿ ಇಲ್ಲ, ಏನು ಇಲ್ಲ, ಬಟ್ Rahul Gandhi ಅವರು ನೇರವಾಗಿ ಬಂದು ನಿಮ್ ಬೈಕ್ ಹತ್ಕೊಂಡ್ಬಿಟ್ರು.
ಏನಿಲ್ಲ, ಬೈಕ್ ಹತ್ತಿದ್ರು ಸರ್. ಅದೇ ಆಶ್ಚರ್ಯ ಆಯ್ತು ಸರ್ ನಮಗೆ.
ಓಕೆ, ನಿಮ್ಗೆ ಆ ಮೂಮೆಂಟ್ ಅಲ್ಲಿ ಏನು ಗೊತ್ತಾಗ್ಲಿಲ್ಲ ಯಾರು ಬರ್ತಾರೆ ಏನಿಲ್ಲ?
ಏನು ಗೊತ್ತಿಲ್ಲ, ಯಾರ್ದಂತ ಗೊತ್ತಿಲ್ಲ ಸರ್. ರೋಡ್ ಖಾಲಿ ಆಯ್ತು, ಬರುವಾಗ ಈ ತರ ಡ್ರಾಪ್ ಕೇಳಿದ್ರು, ನಾನು ಕೊಟ್ಟೆ ಸರ್.
ಓಕೆ, ಕೊನೆ ಬೈಕ್ ಇಳ್ದ್ಬಿಟ್ಟು ಹೋಗ್ಬೇಕಾದ್ರೆ ಏನೋ ಹೇಳಿದ್ರ ನಿಮ್ಗೆ?
ಅದು ಎಲ್ರಿಗೂ ಫೋಟೋ ಹಿಡ್ಬಿಟ್ಟು ಹೋದ್ರು ಸರ್.
ಫೋಟೋ ಇಟ್ಕೊಂಡು ಹೋದ್ರು, ತುಂಬಾ ಖುಷಿ ಆಯ್ತು ಅನ್ಸುತ್ತೆ ನಿಮ್ಗೆ.
ಖುಷಿ ಆಯ್ತು ಸರ್. ಆಯ್ತು ಸರ್.
ಕೊನೆ ಈ ಕ್ಷಣದ ಬಗ್ಗೆ ಏನ್ ಹೇಳ್ತೀರಿ ನಿಮ್ಗೆ ಅಂತ, ನಿಮ್ಗೆ ಯಾರಿಗೆ thanks ಹೇಳ್ಬೇಕಂತ ಇಷ್ಟಪಡ್ತೀರಿ? ಮತ್ತೆ ಈ ಒಂದು ಸಂದರ್ಭ ಕ್ರಿಯೇಟ್ ಆಗಿದ್ದ ಬಗ್ಗೆ?
ನಾನು ಈ ಸಂದರ್ಭ ಕ್ರೀಡಾರ್ಗೆ ನಮ್ಮ ಮ್ಯಾನೇಜರ್ಗೆ ಹೇಳ್ಬೇಕು ಸರ್, ಅವರೇ ಕರ್ಕೊಂಡು ಬಂದಿದ್ದು, ಬಾ ಆ ಥರ ಡೆಲಿವರಿ ಮಾಡಿಬಿಟ್ಟು ಬರೋಣ ಅಂತ.
ಬಟ್ ಅವ್ರ ಮ್ಯಾನೇಜರ್ ಕೂಡ ಹೇಳಿಲ್ಲ Rahul Gandhi.
ಇಲ್ಲ ಇಲ್ಲ ಸರ್,
ಓಕೆ, ಎಲ್ಲಿ ಯಾವ ಏರಿಯಾದಲ್ಲಿ ಇರೋದು ನೀವು?
ನಾವು ಇಲ್ಲಿ ಮನೆ ಮೊದಲು ಲಿಂಗರಾಜ್ಪುರ ಸರ್.
ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಿ ಡೆಲಿವರಿ ಬಾಯ್ ಆಗಿ?
ನಾನು 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಸರ್.
ಬಟ್ ಈ ಸಂದರ್ಭ ಬರುತ್ತೆ ಅಂತ ಯಾವಾಗ ಅನ್ಕೊಂಡಿದ್ರ ಈ ತರ ಅನ್ನೋ ಬರ್ತಾರ?
ಇಲ್ಲ ಇಲ್ಲ, ಅನ್ಕೊಂಡಿಲ್ಲ, ನನ್ನ ಕನಸಲ್ಲಿ ಕೂಡ ಅನ್ಸಿಲ್ಲ ಸರ್ ಈ ತರ ಒಂದು ಅದ್ಭುತ ಕಾರ್ಯ ಆಗುತ್ತಂತ.
Rahul Gandhi ಅವರೇ ಮತ್ತೆ ಬೈಕಲ್ಲಿ ಬಂದು ಹೋದ್ರು, ಸರಳ ವ್ಯಕ್ತಿತ್ವ.
ಬೈಕಲ್ಲಿ ಬಂದು ಹೋದ್ರು ಸರ್. ಹೌದಾ ಸರ್, ಖುಷಿ ಆಗ್ತದೆ, ಖುಷಿ ಆಗುತ್ತೆ ಸರ್.
ಓಕೆ, ಖುಷಿ ಆಗ್ತಾ ಇದೆ ಬಂದ. ನಿಮ್ಮ ಹೆಸರು?
ನನ್ನ ಹೆಸರು ಜೈಶೀಲನ್ ಅಂತ.
ಎಸ್, ಇದಿಷ್ಟು Rahul Gandhi ಅವರನ್ನ ಕರ್ಕೊಂಡ್ ಬಂದಂತಹ ಬೈಕ್ ಸವಾರ ಡೆಲಿವರಿ ಬಾಯ್ ಆಗಿರುವಂತಹ ಜಯಶೀಲನ್ ಅವರ ಮಾತು. ತುಂಬಾ ಒಂದು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಅವ್ರು ತಮ್ಮ ಭುಜದ ಮೇಲೆ ಕೈ ಇಟ್ಕೊಂಡು ನನ್ನ ಬೈಕಲ್ಲಿ ಬರ್ತಾ ಇರೋ ಸಂದರ್ಭದಲ್ಲಿ ನನಗೆ ತುಂಬಾ ಖುಷಿ ಆಯ್ತು. ಬಟ್ ನಾನು ಕೂಡ ಅವ್ರ ಜೊತೆಲಿ ಮಾತಾಡಿದೆ. ತುಂಬಾ ಸೆಕ್ಯೂರಿಟಿ ಬೇರೆ ಬೇರೆ ಸಂದರ್ಭದಲ್ಲಿ ಇರುತ್ತೆ, ಆದ್ರೆ ಇಷ್ಟು ಸರಳವಾಗಿ ಸಾಮಾನ್ಯ ವ್ಯಕ್ತಿ ಅಂತ ನನ್ನ ಜೊತೆ ಬಂದಿದ್ದು ನಿಜಕ್ಕೂ ಕೂಡ ಖುಷಿ ಆಗ್ತಾ ಇದೆ. ನಾನು ಕೂಡ ಅವ್ರ ಜೊತೆ ಮಾತಾಡಿದ್ದು ತುಂಬಾ ನನಗೆ ಏನು ಒಂದು ಖುಷಿ ಆಯ್ತು ಅನ್ನೋದ್ರ ಬಗ್ಗೆ ಅವರೊಂದು ಸಂತಸವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಯೋಗೇಶ್ವರ್ ಜೊತೆ ಗಂಗಾಧರ್ ವಾಗ್ಟಾ, News18 Kannada, Bengaluru.